Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸೊ ನಾವು ಕಡಲೆಕಾಳನ್ನ ಹುಸ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಗಣಪತಿ ಹಬ್ಬಕ್ಕೆ ಇಪ್ಪತ್ತೊಂದು ನೈವೇದ್ಯಗಳಲ್ಲಿ ಇದು ಒಂದು ಅಂತ ನಾವು ಹೇಳಬಹುದು. ಸೊ ಈ ಕಡಲೆಕಾಳು ಉಸ್ಲಿಗೆ ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ನೈವೇದ್ಯಕ್ಕೆ ಇಡೋದ್ರಿಂದ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡು ಒಂದೂವರೆ ಕಪ್ಪು ಕಡಲೆಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಏಳರಿಂದ ಎಂಟು ಅವರು ನೆನೆಸ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ತೊಳೆಯೋದ್ರಿಂದ ಏನಾದರೂ ಗಲೀಜಿದ್ರೆ ನೀಟಾಗಿ ಹೋಗುತ್ತೆ ಅಂತ ನೀವಿಲ್ಲಿ ನೋಡಬಹುದು. ಈಗ ನಾನು ಕಡಲೆಕಾಳನ್ನ ತೊಳ್ಕೊಂಡು ತುಂಬ ನೀರನ್ನ ಹಾಕ್ಕೊಂಡು ಒಂದು ಎಂಟು ಅವರ್ ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ಎಂಟು ಅವರ್ ಆದ ನಂತರ ನಾವು ಎಷ್ಟು ಕಾಳು ಹಾಕಿರ್ತೀವೋ ಅಷ್ಟು ಡಬಲ್ ಆಗಿರುತ್ತೆ, ಹಾಗೆ ಚೆನ್ನಾಗಿ ನೆಂದಿದೆ. ಸೊ ಈಗ ನೀರನ್ನೆಲ್ಲ ತೆಗೆದು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಒಂದೂವರೆ ಕಪ್ಪು ಕಡಲೆಕಾಳಿಗೆ ಒಂದು ಎರಡು ಕಪ್ಪು ನೀರು ಹಾಕ್ಕೊಂಡು ಮೂರರಿಂದ ನಾಲ್ಕು ವಿಷಲು ನಾವು ಕೂಗಿಸ್ಕೋಬೇಕಾಗತ್ತೆ. ಹಾಗೆ ನಾನು ಇದೇ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಮಿನಿಮಮ್ ಮೂರರಿಂದ ನಾಲ್ಕು ವಿಷಲು ನಾವು ಕೂಗಿಸ್ಕೋಬೇಕಾಗತ್ತೆ, ಆವಾಗಲೇ ಕಡಲೆಕಾಳು ಚೆನ್ನಾಗಿ ಬೇಯೋದು. ನೆಕ್ಸ್ಟ್ ನಾನಿಲ್ಲಿ ಒಂದು ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ಕಡಲೆಕಾಳು ಉಸ್ಲಿಗೆ. ಒಂದು ಜಾರ್ಗೆ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಹಸಿ ಕಾಯಿ ತುರಿ, ಚಿಟಿಕೆ ಅರಿಶಿನ ಹಾಕ್ಕೊಂಡು ಯಾವುದೇ ರೀತಿ ನೀರು ಹಾಕದೆ ತರಿ ತರಿಯಾಗಿ ರುಬ್ಕೊಂಬರ್ಬೇಕಾಗತ್ತೆ. ನೀವಿಲ್ಲಿ ನೋಡ್ಬೋದು ಯಾವ ರೀತಿ ನಾನು ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ ಅಂತ. ಈ ಕಡಲೆಕಾಳು ಉಸ್ಲಿಗೆ ಇದೇ ರೀತಿಯೇ ನಾವು ಖಾರನ ರೆಡಿ ಮಾಡ್ಕೋಬೇಕು. ಈಗ ನಾವು ಕಡಲೆಕಾಳು ಬೆಂದಿದೆಯಾ ಅಂತ ನೋಡೋಣ. ಸೊ ನೀಟಾಗಿ ಬೆಂದಿದೆ. ಒಂದು ಕಾಳನ್ನ ನಾನಿಲ್ಲಿ ಹಿಸ್ಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಳು ಬೆಂದಿದೆ ಅಂತ. ಈ ರೀತಿ ಕಾಳು ಚೆನ್ನಾಗಿ ಬೇಯಬೇಕಾಗತ್ತೆ. ಈಗ ನಾವು ನೀರು ಮತ್ತು ಕಾಳನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಒಂದು ಜಾಲರಿ ಸಹಾಯದಿಂದ ನೀರನ್ನೆಲ್ಲ ಸೋರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು ಕಡಲೆಕಾಳೆಲ್ಲನೂ ಸಹ ನಾನು ಸಪ್ರೇಟ್ ಮಾಡಿದ್ದೀನಿ. ಈಗ ಕಡಲೆಕಾಳು ಉಸ್ಲಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಆದ ನಂತರ ಅರ್ಧ ಸ್ಪೂನು ಜೀರಿಗೆ ಹಾಕಬೇಕು. ನಂತರ ಒಂದು ಸ್ಪೂನು ಉದ್ದಿನಬೇಳೆನ ಹಾಕಿ, ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆನಂತರ ನಾವು ಇದಕ್ಕೆ ಏನು ರೆಡಿ ಮಾಡ್ಕೊಂಡಿದ್ವಲ್ವ ಖಾರ, ಆ ಖಾರನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಇಲ್ಲಿ ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಂಡಾದ ನಂತರ ಬೇಯಿಸಿಟ್ಕೊಂಡಿರುವ ಕಡಲೆಕಾಳನ್ನ ಹಾಕಿ ಚೆನ್ನಾಗಿ ಆ ಖಾರಕ್ಕೆ ಒಂದು ರೀತಿ ನಾವು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡ್ಮೇಲೆ ಹಸಿ ಕಾಯಿ ತುರಿ ಹಾಗೆ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸೊ ತುಂಬ ರುಚಿಯಾಗಿರುವಂತಹ ಕಡಲೆಕಾಳಿನ ಉಸ್ಲಿ ರೆಡಿಯಾಗಿರುತ್ತೆ. ಈ ಗಣಪನ ಹಬ್ಬಕ್ಕೆ ಈ ರೀತಿ ಒಂದ್ಸಲ ಟ್ರೈ ಮಾಡಿ.
ಉಪ್ಪೇನಾದರೂ ಸಾಲ್ತಾ ಇಲ್ಲ ಅಂದಾಗ ಈ ಟೈಮಲ್ಲಿ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಸೊ ಸೂಪರ್ ಟೇಸ್ಟಿಯಾಗಿರುವಂಥ ಕಡಲೆಕಾಳು ಉಸ್ಲಿ ರೆಡಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching.